Hello friends, ಹೇಗಿದ್ದೀರಾ? ಎಲ್ಲರಿಗೂ ನಮಸ್ಕಾರ. ನಾನು Sheela Bhat ಅಂತ. ಪ್ರತಿದಿನ ಇಮೇಲ್ 1 ಗಂಟೆಯಿಂದ ನಾನು ಲೈವ್ ಬರ್ತೀನಿ, 1ರಿಂದ 2. ಇಲ್ಲಿ ನಾನು ಪ್ರತಿ ವಾರ ಯಾವ ವಿಷಯದ ಮೇಲೆ ಮಾತಾಡ್ತೀನಿ ಅದೇ ವಿಷಯದ ಮೇಲೆ ಒಂದು ಸಣ್ಣ ನಿಮ್ಮ ಚಿಟ್ ಚಾಟ್ ನಿಮ್ಮ ಜೊತೆ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಈ ಒಂದು ಲೈವ್ ಇದೆಯಲ್ಲ, ಇದು ತುಂಬ ಜನಕ್ಕೆ ಉಪಯೋಗ ಆಗಬೇಕು ಅನ್ನುವ ಆಶಯದೊಂದಿಗೆ. ಯಾಕೆಂದ್ರೆ ಕೆಲವಷ್ಟು ಜನ ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಬರ್ತೀನಿ ನಾನು, ಎಲ್ಲಿ ಸಿಗ್ತೀರಾ ಅಂತೆಲ್ಲ ಕೇಳ್ತಾ ಇದ್ದೀರಾ. ಆಮೇಲೆ ಏನು ಮಾಡಬೇಕು, ನನಗೆ ಆ ಥರ ತೊಂದರೆ ಇದೆ, ಈ ಥರ ತೊಂದರೆ ಇದೆ ಅಂತಲೂ ಮೆಸೇಜ್ ಹಾಕ್ತಾ ಇದ್ದೀರಾ. ಸೊ ಅದಕ್ಕೋಸ್ಕರ ನಾನು ಲೈವ್ಗೆ ಬರ್ತಾ ಇದ್ದೀನಿ. ಯಾರ್ಯಾರಿಗೆ ನಿಜವಾಗ್ಲೂ ಅವಶ್ಯಕತೆ ಇದೆ, ಇವತ್ತು ಹೆಚ್ಚು ಪ್ರಮೋಷನ್ ಕೊಟ್ಟಿಲ್ಲ ನಾನು, ಆದ್ರೂ ಟ್ರೈ ಮಾಡಿ ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಿಗೆ ಅವಶ್ಯಕತೆ ಇದೆ, ಏನು ತೊಂದರೆ ಇದೆ ಹೇಳ್ಬೋದು. ಸೊ ಇವತ್ತಿನ ಟಾಪಿಕ್ಕಲ್ಲಿ ನಾವು ಯಾವುದೇ ಒಂದು ಕಾಯಿಲೆ ಇಂದ ಹೇಗೆ ಹೊರಗೆ ಬರ್ಬೋದು ಅಂತ. ಈ ಕಾಯಿಲೆ ಅನ್ನೋದಿದೆಯಲ್ಲ, ಅದು ಬಹಳಷ್ಟು ಒಂದು ಏನು ಇದು ಪೂರ್ವಾಗ್ರಹ ಅಂತ ಹೇಳ್ಬೋದು. ಕೆಲವೊಂದು ಸರಿ ನಮಗೆ ಕಾಯಿಲೆ ಇದೆ ಇದೆ ಅಂದ್ಕೊಂಡಿರ್ತೀವಿ, ಆದ್ರೆ ಇರೋದಿಲ್ಲ. ಕೆಲವೊಂದು ಸರಿ ಕಾಯಿಲೆ ಎಷ್ಟಿದ್ರೂ ನಾವು ಅದ್ರ ಬಗ್ಗೆ ಗಮನನೇ ಕೊಡೋದಿಲ್ಲ. ಸೊ ಇದು ಎರಡೂ ರೀತಿಯ ಜನರೇ ಜಾಸ್ತಿ. ಆದರೆ ತುಂಬ ಸರಿ ಏನಾಗುತ್ತೆ, ಈ ಥರ ಒಂದು ಮನಸ್ಥಿತಿ ಇದ್ದಾಗ ಅವ್ರಿಗೆ ಸುತ್ತಲೂ ಇರೋರು ಅವ್ರನ್ನ ಎಚ್ಚರಿಸ್ಬೇಕಾಗತ್ತೆ. ನೋಡಿ, ನಿಮ್ಗೆ ಈ ಥರ ಏನೋ ತೊಂದರೆ ಇದೆ, ಸ್ವಲ್ಪ ಡಾಕ್ಟರ್ ಹತ್ರ ಹೋಗಿ ಬನ್ನಿ ಅಂತ ಹೇಳುವಂಥದ್ದಿರ್ಬೋದು. ಅಥವಾ ತುಂಬ ಅತಿಯಾಗಿ ಡಾಕ್ಟರ್ನ ಭೇಟಿ ಮಾಡ್ತಾ ಇದ್ರೆ ಅವರಿಗೆ ಇಲ್ಲ, ನೀವು ಸ್ವಲ್ಪ ಗಮನ ಕೊಡಿ. ಶಿಶಿರ, ಸ್ವಲ್ಪ ಸೌಂಡ್ ಕಡಿಮೆ ಮಾಡ್ಕೊಳ್ಳೋ ಮಾರಾಯ, ಇಲ್ಲಿವರೆಗೆ ಕೇಳಿಸ್ತಾ ಇದ್ದು. ಸೊ ಈ ತರ ಪ್ರತಿ ಇದರಲ್ಲಿ ಸಂಡೇಯಲ್ಲಿ ನಾನು ಮಕ್ಕಳ ಬಗ್ಗೆ ಹೇಳ್ತೀನಿ. ಮಕ್ಕಳು, ಈ ಒಬ್ಬ ಮಗನನ್ನ ನಾನು ಬೆಳೆಸಿರೋದೊಂದು, ಇನ್ನು ಬಹಳ ಅನುಭವದಿಂದ ಹೇಳೋದೊಂದು. ಸೊ ಇದನ್ನೆಲ್ಲ ನಾನು ಸಂಡೇಸ್ ಹೇಳ್ತೀನಿ, ಆದರೆ ಸಂಡೇ ಬರೋದಿಲ್ಲ. ಸೊ ಇವಾಗಲೂ ಕೂಡ ನಿಮ್ಮಲ್ಲಿ ಏನಾದರೂ ಆ ಥರ ಪ್ರಶ್ನೆಗಳಿದೆ, ಪೇರೆಂಟಿಗೆ ಸಂಬಂಧಪಟ್ಟ ಪ್ರಶ್ನೆಗಳಿದೆ ಅಥವಾ ಏನಾದರೂ ತೊಂದರೆಗಳಿದ್ರೆ ನಾವು ಮಾತನಾಡಬಹುದು. ಸೊ ಏನು ಕಾಯಿಲೆ ಅಂತ ನಾವು ಫಸ್ಟು ತಿಳ್ಕೊಳ್ಳೋದು ಬಹಳ ಮುಖ್ಯ. ನಮ್ಗೆ ಯಾಕೆ ಬಂದು ನಾವು ಡಾಕ್ಟರ್ ಹತ್ರ ಹೋದ ತಕ್ಷಣ, ನೀವು ಡಾಕ್ಟರ್ ಹತ್ರ ಹೋದ ತಕ್ಷಣ ಏನ್ ಕೇಳ್ತೀರಾ? ನೀವು ಏನ್ ಕೇಳ್ತೀರಾ? ಎಸ್ ಡಾಕ್ಟ್ರೇ, ನೀವು ಇದು ಯಾಕೆ ಬಂತು ನನಗೆ, ಯಾವತ್ತೂ ಇಲ್ದೋದು ಯಾಕೆ ಬಂತು? ಸೊ ಈ ಕಾಸಸ್ ಡಯಾಗ್ನೋಸಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ. ಈ ಕಾಸಸ್ ಬಗ್ಗೆ ಹೇಳೋದಕ್ಕೆ ಡಾಕ್ಟ್ರಿಗೂ ಅಷ್ಟೊಂದು ವ್ಯವಧಾನ ಇರೋದಿಲ್ಲ. ಅದಕ್ಕೆ ತುಂಬ ಜನ ಪೇಷಂಟ್ಸ್ ನೋಡ್ಬೇಕಾಗುತ್ತೆ. ಮತ್ತೆ ಕೆಲವೊಂದು ಪಟ್ಟಿ ಇರುತ್ತಲ್ಲ, ಅವ್ರು ಹೇಳುವ ಪಟ್ಟಿ, ಅದಕ್ಕೆ ನಿಮ್ಗೆ ಅಪ್ಲೈ ಆಗೋದಿಲ್ಲ. ಸೊ ಇಂಥದ್ರಲ್ಲೆಲ್ಲ ಅವ್ರು ಫಿಕ್ಸ್ ಆಗ್ಬೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ಆದಷ್ಟು ಈ ಪ್ರಶ್ನೆಗಳನ್ನ ಅವಾಯ್ಡ್ ಮಾಡ್ತಾರೆ. ಶಿಶಿರು, ಸೌಂಡ್ ಕಡಿಮೆ ಮಾಡು, ಕೈ ಮುಗಿತೀನಿ, ಅವನೇ ಹೇಳಿದ್ದು. ಸೊ ಲೈವ್ ಮಾಡೋದಕ್ಕೆ, ಲೈವ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಮಾಡು, ಎಸ್ do it ಅಂತ. ಸೊ ಇವಾಗ ಅವನೇ ಮಾಡ್ತಿದ್ದಾನೆ, ಈಗ ಸರಿ ಹೋಯ್ತು. ಸೊ ಈ ಥರ ಎಲ್ಲ ಏನು, ನಾವು ಯಾವುದೇ ಒಂದು ವಿಷಯದಲ್ಲಿ ಒಂದು ಪರಿಣತಿಯನ್ನ, ಸಾರಿ ಇಲ್ಲ ಹೋಗ್ತಾ ಇದೆ ಸಬ್ಜೆಕ್ಟು, ಈ ಒಂದು ಇದೆಯಲ್ಲ, ಆ ಕಾಯಿಲೆ ಇದೆಯಲ್ಲ, ಆ ಕಾಯಿಲೆ ಬಗ್ಗೆ ಫಸ್ಟು ಒಳನೋಟವನ್ನ ಪೇಷಂಟ್ ಆಗಿ ನೀವು ತೆಗೆದುಕೊಳ್ಬೇಕು. ಯಾರಾದ್ರೂ ನಿಮ್ಗೆ ಗೊತ್ತಾದ್ರೆ ತುಂಬಾ ವಂಡರ್ಫುಲ್, ಎಸ್ ನಿಮ್ಗೆ ಈ ತರ ತೊಂದರೆ ಇದೆ, ನಿಮ್ಗೆ ಈ ತರ ಏನೋ ತ್ರಾಸಾಗ್ತಾ ಇದೆ, ಏನ್ ತ್ರಾಸಾಗ್ತಾ ಇದೆ, ಅದಕ್ಕೆ ನಿಮ್ಮ ಮನಸ್ಸು ಒಪ್ಕೊಳಕ್ ರೆಡಿ ಇದೆಯಾ, ಇದೆಲ್ಲ ಅಂದ್ರೆ ತುಂಬಾ ಸಂತೋಷ. ಅದು ಇಲ್ಲ, ಬೇರೆಯವ್ರು ನಿಮ್ಮನ್ನ ಎಚ್ಚರಿಸ್ಬೇಕು, ಅಷ್ಟು ಪರಿಸ್ಥಿತಿ ನಿಮ್ಮ ಮಾನಸಿಕ ಮತ್ತು ದೈಹಿಕ ಇದು ಹದಗೆಟ್ಟಿದೆ ಅಂತಂದ್ರೆ ನೀವು ಇವಾಗ ಅವ್ರ ಮಾತನ್ನ ಕೇಳ್ಬಿಟ್ಟು ಡಾಕ್ಟರ್ ಹತ್ರ ಹೋಗ್ಬೇಕು. ಡಾಕ್ಟರ್ ಹತ್ರ ಹೇಳಿ ಯಾವ್ಯಾವ ರೀತಿ ಅವ್ರ ಪರೀಕ್ಷೆ ಹೇಳ್ತಾರೆ ಅದನ್ನೆಲ್ಲ ಮಾಡಿಸ್ಕೊಂಡು ಸರಿಯಾದ ಸೂಕ್ತವಾದ ಚಿಕಿತ್ಸೆಯನ್ನ ತೆಗೆದುಕೋಬೇಕು. ಸೊ ಈ ತರ ಒಂದು ವ್ಯವಸ್ಥೆ ಇರುತ್ತೆ ಒಂದು ಕಾಯಿಲೆಯಿಂದ ಹೊರಗೆ ಬರ್ಬೇಕು ಅಂದ್ರೆ. ಆದ್ರೆ ಈ ನನ್ನ ಅನುಭವ ಪ್ರಕಾರ ಈ ಕಾಯಿಲೆ ಅನ್ನೋದು ಒಂದು ಪರೀಕ್ಷೆ ಅಷ್ಟೆ. ನಮ್ಮೊಳಗಡೆ ಎಷ್ಟು ಶಕ್ತಿ ಇದೆ, ನಮಗೆ ಒಂದು ಸಮಸ್ಯೆ ಅಥವಾ ಜೀವನವನ್ನ ಎದುರಿಸುವ ಸರ್ವೈವಲ್ ಇನ್ಸ್ಟಿಂಕ್ಟ್ ಅಂತೀವಿ. ಕಾಯಿಲೆ ಅನ್ನೋದು ಇನ್ನೇನಲ್ಲ, ನಮ್ಮೊಳಗಡೆ ನಾವು ಬದುಕಬೇಕು, ನಾವು ಬದುಕಬೇಕು ಅಂತ ಒಂದು ಈ ಪ್ರಕೃತಿಯೊಂದಿಗೆ ಜೀವನದೊಂದಿಗೆ ಯುದ್ಧ ಮಾಡೋದಕ್ಕೆ ನಮಗೆ ಮೋಟಿವೇಶನ್ ಕೊಡೋದಕ್ಕೆ ಬರುವಂಥದ್ದು ನನ್ನ ಪ್ರಕಾರ. ಅದಿಲ್ಲ ಅಂತಂದ್ರೆ ಯಾರಿಗೂ ಸುಮ್ ಸುಮ್ನೆ ಎಲ್ಲ ಕಾಯಿಲೆ ಬರೋದೇ ಇಲ್ಲ. ಅದಕ್ಕೆ ಒಂದನೇದಾಗಿ ಈ ಕಾಯಿಲೆಗಳು ಬರೋದು ಯಾಕೆ ಅಂದ್ರೆ ನಮ್ಮ ಜೀವನ ಶೈಲಿ ಅದು ಕೆಟ್ಟೋಗಿರುತ್ತೆ. ಯೂಸ್ವಲಿ ಕೆಟ್ಟಿದ್ದಾಗಲೇ ನಮ್ಗೆ ಕಾಯಿಲೆ ಬರೋದು. ನಿಮ್ಗೆ ಯಾವಾಗಾರು ಕಾಯಿಲೆ ಬಂತ ಫಸ್ಟ್ ನಿಮ್ಮ ಜೀವನ ಶೈಲಿ ನೋಡ್ಕೊಳ್ಳಿ. ಜೀವನ ಶೈಲಿ ಸರಿಯಾಗಿದೆಯಾ, ಲೈಫ್ ಸ್ಟೈಲ್ ಸರಿ ಇದೆಯಾ, ಸ್ಟಿಲ್ ಬಂತ ಹಾಗಿದ್ರೆ ಇದು ಸಮ್ವಾಟ್ ಏನಂತಾರ ಒಂದು ಟೈಮು, ಲೈಫಲ್ಲಿ ಒಂದು ಟೈಮ್ ಇರುತ್ತೆ. ಹೀಗೆ ಅಪ್ ಇದ್ರೆ ಇನ್ನೊಂದ್ ಕಡೆ ಡೌನ್ ಇರುತ್ತೆ. ಸ್ಟಿಲ್ ಆ ಅಪ್ ಅಂಡ್ ಡೌನ್ ಅಲ್ಲಿ ನೀವು ಒದ್ದಾಡ್ತಾ ಇದ್ದೀರಾ ಅಂತಂದ್ರೆ ಅದೊಂದು ಬ್ಯಾಲೆನ್ಸ್ ತರೋದಕ್ಕೆ ಈ ಕಾಯಿಲೆಗಳು ಬರ್ತವೆ. ಆಮೇಲೆ ಯಾವ್ದಾದ್ರು ಒಂದು ಸಮಸ್ಯೆಗೆ ಕಾಯಿಲೆ ಪರಿಹಾರ ಆಗ್ಬೋದು. ಉದಾಹರಣೆಗೆ ನಾನು ಅದು ಯಾವ್ದ್ರಲ್ಲೂ ಸೋಲು ಗೆಲುವು, ಸೋಲು ಸೋಲಲ್ಲ ಗೆಲುವು ಗೆಲುವಲ್ಲ ಅನ್ನೋದ್ರಲ್ಲಿ ನಾನು ಹೇಳಿದ್ದೀನಿ ನೋಡಿ. ಏನಂದ್ರೆ ಕೆಲವೊಂದ್ಸರಿ ಕಾಯಿಲೆಗಳು ಇನ್ನೇನಕ್ಕೋ ಬರ್ತವೆ ನಿಮ್ಗೆ ಬ್ರೇಕ್ ಕೊಡೋದಕ್ಕೆ, ನಿಮ್ದು ಯಾವ್ದೋ ಸಮಸ್ಯೆಯಿಂದ ಬಿಡುಗಡೆ ಮಾಡೋದಕ್ಕೆ, ಇನ್ನೇನಕ್ಕೂ ಒಂದಕ್ಕೆ ಆ ಕಾಯಿಲೆ ಅನ್ನೋದು ಒಂದು ನೆಪ ಆಗಿರುತ್ತೆ. ಉದಾಹರಣೆಗೆ ಶ್ರೀರಾಮಕೃಷ್ಣರಿಗೆ ಗಂಟಲ್ ಕ್ಯಾನ್ಸರ್ ಅಂದ್ರೆ ಇದ್ರದ್ದು ಗಂಟ್ಲು ಕ್ಯಾನ್ಸರ್ ಬಂದಿಲ್ಲ ಅಂತಂದ್ರೆ ಅವರು ಅಷ್ಟು ದೊಡ್ಡ ಶಿಷ್ಯರ ಒಂದು ಪಡೆಯನ್ನ ಕಟ್ಟೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದೊಂಥರ ಪರೀಕ್ಷಾ ಕಾಲ ಅವರಿಗಲ್ಲ, ಅವರ ಶಿಷ್ಯರಿಗೆ ಪರೀಕ್ಷಾ ಕಾಲ. ಸೊ ಆ ಒಂದು ಕಾಯಿಲೆ ಒಂದು ನಾಟಕ, ನೆಪ. ಅವರ ನಾಟಕ ಆದ್ರೂ ಆಗಿರ್ಬೋದು, ಜಗನ್ಮಾತೆಯ ನಾಟಕ ಆದ್ರೂ ಆಗಿರ್ಬೋದು, ಒಟ್ಟಿನಲ್ಲಿ ಆ ನಾಟಕದಿಂದಾಗಿ ಕಾಯಿಲೆ ಅನ್ನುವ ಆ ಒಂದು ಗಂಟಲ್ ಕ್ಯಾನ್ಸರ್ ಅನ್ನುವ ಒಂದು ನಾಟಕದಿಂದಾಗಿ ಒಂದು ಅದ್ಭುತವಾದ ಒಂದು ಆಶ್ರಮ, ಒಂದು ಕಲ್ಟು ಹುಟ್ಕೊಳ್ತು. ಸೊ ಅದೇ ತರ ಪ್ರತಿಯೊಬ್ಬರ ಜೀವನದಲ್ಲೂ ಎಷ್ಟೇ ನೀವು ಪ್ರಯತ್ನ ಪಟ್ಟರು ಒಂದು ಕಾಯಿಲೆ ಬರ್ತಿದೆ ಅಂತಂದ್ರೆ ಅದಕ್ಕೆ ಒಂದು ಮೀನಿಂಗ್ ಇದೆ. ಅದು ಇಲ್ಲ ಅಂತಂದ್ರೆ ಸ್ಟಿಲ್ ನಿಮ್ಮ ಜೀವನ ಶೈಲಿಯಲ್ಲಿ ನಿಮ್ಗೆ ಅದು ಬಂದಿದೆ ಅಂತ ಅನ್ಸಿದ್ರೆ, ಇವಾಗ ನಿಮ್ಮ ಜೀವನ ಶೈಲಿಯಲ್ಲಿ ಏನು ತೊಂದರೆ ಇದೆ ಅದನ್ನ ನೀವು ಪರಿಗಣಿಸಿ ಆ ಒಂದು ಲೆವೆಲಲ್ಲಿ ನೀವು ವರ್ಕೌಟ್ ಮಾಡ್ಬೇಕಾಗತ್ತೆ. ಉದಾಹರಣೆಗೆ ತುಂಬಾ ಬೊಜ್ಜು ಬಂದ್ಬಿಟ್ಟಿದೆ, ಅವಾಗ ಮೈ ಬರುವಾಗ ಅಷ್ಟು ಸಡನ್ ಆಗಿ ಗೊತ್ತಾಗೋದಿಲ್ಲ. ಸೊ ನಾನೊಂಚೂರು ದಪ್ಪ ಆಗಿದ್ದೀನಿ ಅಂತಂದಾಗ ಚೆನ್ನಾಗಿ ಖುಷಿ ಆಗುತ್ತೆ. ಆಮೇಲೆ ದಪ್ಪ ಆದ್ಮೇಲೆ ಓ ತೂಕ ಇಳಿಸ್ಬೇಕು ಅಂತ ಹೇಳ್ತೇವೆ, ಡಾಕ್ಟರ್ ಹತ್ರ ಹೋಗ್ತೀರಾ, ಆಮೇಲೆ ಬೇರೆ ಬೇರೆ ಡಯಟ್ ಪ್ಲಾನ್ ಎಲ್ಲ ಹೋಗ್ತೀರಾ. ಸೊ ಈಗ ಓಕೆ, ಆದ್ರೆ ಕೆಲವೊಂದ್ಸರಿ ತೂಕ ಬಂದಿದ್ದು ಗಮನಕ್ಕಿರಲ್ಲ, ಗಮನ ಇದ್ರೂ ಇರ್ಲಿ ಬಿಡು ನನ್ಗೆ ತೂಕ ಇರ್ಲಿಲ್ಲ ಈಗ ಬಂದಿದ್ದೀನಿ ಅಂತ ನೆಗ್ಲೆಕ್ಟ್ ಆಗ್ಬಿಡುತ್ತೆ. ಅಥವಾ ಕೆಲಸ ಇರುತ್ತೆ, ಈ ಕೆಲಸ ಮತ್ತೆ ಈ ತರ ನೆಗ್ಲಿಜೆನ್ಸಿನಲ್ಲಿ ಏನಾಗುತ್ತೆ, ಒಂದ್ ಕಡೆ ತೂಕ ಇರ್ತಾ ಇದ್ರೆ ಇನ್ನೊಂದ್ ಕಡೆ BP sugar ಎಲ್ಲ ರಿಲೇಟೆಡ್ ಕಾಯಿಲೆಗಳೆಲ್ಲ ಬರ್ತಾ ಹೋಗ್ತವೆ. ಸೊ ಇಂಥ ಸಂದರ್ಭದಲ್ಲಿ ನೀವು ಹೇಗ್ ಬ್ಯಾಲೆನ್ಸ್ ಮಾಡೋದು? ಈ ಬ್ಯಾಲೆನ್ಸ್ ಮಾಡೋದನ್ನ ನೀವು ಯಾವ ತರ ಕಲ್ತ್ಕೊಬೇಕು ಅಂತಂದ್ರೆ, ನಿಮ್ಮೊಳಗಡೆ ಒಂದು ಪ್ರಜ್ಞೆ ಇರ್ಬೇಕು. ಪ್ರತಿದಿನ ನೀವು ರಾತ್ರಿ ಮಲಗುವಾಗ ಫುಲ್ ಡೇನಲ್ಲಿ ನೀವೇನ್ ಮಾಡಿದ್ದೀರಾ, ಹೇಗೆ ಇದ್ರಿ, ಯಾವ ತರ ನೀವು ಇಡೀ ದಿವಸವನ್ನ ಕಳೆದ್ರಿ, ಅದಕ್ಕೆ ನಿಮ್ಮ ಒಂದು ಇಡೀ ದಿವಸ ನಿಮ್ಮ ಜೀವನದ ಮುಂದೆ ಹೋಗುವಿಕೆಗೆ ಹೇಗೆ ಒಂದು ಪೂರಕವಾಗಿತ್ತು ಆ ದಿನ, ಈ ತರ ಒಂದು ಆತ್ಮಾವಲೋಕನ ಮಾಡಿ ಮಲ್ಕೊಳ್ಳೋದು ಬಹಳ ಮುಖ್ಯ. ಅದು ಆರೋಗ್ಯಕ್ಕೆ ನಾನಿವತ್ತು ಅಪ್ಲೈ ಮಾಡಿ ಹೇಳ್ತೀನಿ. ಇದನ್ನ ಮುಂದೆ ತುಂಬಾ ದೊಡ್ಡ ಸಬ್ಜೆಕ್ಟು, ಅದ್ರ ಬಗ್ಗೆ ಇನ್ನು ಮುಂದೆ ಮಾತಾಡ್ತಾ ಹೋಗ್ತೀನಿ. ಸೊ ಇವಾಗ ಆರೋಗ್ಯಕ್ಕೆ ಬಂದಾಗ ನೀವು ಫಸ್ಟ್ ಕೆಲಸ ಅಂತಂದ್ರೆ ಏನ್ ಮಾಡ್ಬೇಕು? ಫಸ್ಟ್ ನಿಮ್ಮ ಒಳಗಡೆ ಏನು ಆ ಒಂದು ಕಾಯಿಲೆ ಇದೆ, ಏನು ತೊಂದರೆ ಇದೆ, ಅದರ ಕಾಸು ನಿಮ್ಮಿಂದಾಗಿ ಏನ್ ಕಾಂಟ್ರಿಬ್ಯೂಷನ್ ಬಂದಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು. ಅದು ಊಟ ಇರ್ಬೋದು, ನಿದ್ದೆ ಇರ್ಬೋದು, ಒತ್ತಡ ಇರ್ಬೋದು, ರಿಲೇಷನ್ ಏನೇನೋ ಪ್ರಾಬ್ಲಮ್ ಇರ್ಬೋದು, ಫೈನಾನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು, ಇನ್ನೇನೇನೋ ಪ್ರಾಬ್ಲಮ್ ಇರ್ಬೋದು. ಈ ಎಲ್ಲ ಪ್ರಾಬ್ಲಮ್ಗಳಿಂದ ನಿಮ್ಮ ಲೈಫಲ್ಲಿ ಒಂದು ತಲ್ಲಣ ಉಂಟಾಗ್ಬಿಟ್ಟು ಅದು ಕಾಯಿಲೆಗೆ ಕಾರಣ ಆಗಿರ್ಬೋದು. ಸೊ ಈ ಒಂದು ಕಾಯಿಲೆಗೆ ಕಾರಣವನ್ನ ಗುರುತಿಸಿಕೊಂಡ್ರೆ ಅರ್ಧ ಕಾಯಿಲೆಯನ್ನ ಗೆದ್ದ ಹಾಗೆ. ಸೊ ಇವಾಗ ಒಂದು ಈ ಕಾಯಿಲೆಯಲ್ಲಿ ಬೇರೆ ಬೇರೆ ಮಟ್ಟಗಳಿರ್ತವೆ. ಸೊ ಕಾಯಿಲೆಗಳಲ್ಲಿ ಬೇರೆ ಬೇರೆ ಮಟ್ಟಗಳು ಇರ್ತವೆ. ಸೊ ನಾನಿವಾಗ ಇವತ್ತು ಯಾರು ಬಂದಿಲ್ಲ, ಸೊ ಅದಕ್ಕೋಸ್ಕರ ನಾನು ಒಬ್ಬರು ಬಂದರು ಹಾಗೆ ಹೋದರು, ಯಾರು ಬಂದಿಲ್ಲ ಅಂದ್ಕೊಂಡು ಸ್ಟಿಲ್ ನಾನು ಇನ್ನೊಂದು 10 minutes wait ಮಾಡಿಬಿಟ್ಟು ಆಮೇಲೆ ವೈಂಡ್ ಅಪ್ ಮಾಡ್ತೀನಿ. ಸೊ let us see ಏನಾಗುತ್ತೆ ಅಂತ. ಯಾಕಂದರೆ ಇನ್ನು ಫಸ್ಟ್ ಡೇ ಆಗಿರೋದ್ರಿಂದ it may take a long time. So let us see ಏನಾಗುತ್ತೆ ಅಂತ. ಸೊ ಈ ಒಂದು ಹಂತದಲ್ಲಿ ನಾವು ಯಾವಾಗಲೂ ಸ್ವಲ್ಪ ಯೋಚನೆ ಮಾಡ್ತಾ ಇರಬೇಕು. ಓಕೆ, ಒಂದನೇದು, ಪ್ರತಿದಿನ ನಾವು ನಮ್ಮ ಬಗ್ಗೆ, ನಮ್ಮ ಬಿಹೇವಿಯರು, ನಮ್ಮ ಆರೋಗ್ಯ ಮತ್ತು ನಮ್ಮ ಬೇರೆ ಬೇರೆ ಜೀವನದ ಭಾಗಗಳಿರ್ತವಲ್ಲ, ಅವ ಕಡೆ ಎಲ್ಲ ಒಂದು ಲಕ್ಷ್ಯವನ್ನು ವಹಿಸಿ ಏನಾಗ್ತಿದೆ, ಏನು ಹೋಗ್ತಿದೆ, ನಾಳೆ ಏನಾಗ್ಬೋದು, ಏನು ಮಾಡಬೇಕು, ಇದ್ರ ಬಗ್ಗೆ ಗಮನ ಕೊಟ್ಟು ಮಲಗುವಂಥದ್ದು ಬಹಳ ಉತ್ತಮ. ಅದು ನಿಮ್ಮನ್ನು ಒಂದು ಲೆವೆಲಿಗೆ ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗುತ್ತೆ, ಅದು ನಿಮ್ಮನ್ನು ಒಂದೊಂದೇ ಎತ್ತರಕ್ಕೆ ಏರಿಸ್ತಾ ಹೋಗುತ್ತೆ. ಸೊ ಇದು ಒಂದು. ನೆಕ್ಸ್ಟು ಎರಡನೇದೇನಂತಂದರೆ, ಕಾಯಿಲೆ ಇದೆ ಅಂತಂದಮೇಲೆ ಅದರಿಂದ ಹೊರಗೆ ಬರೋದು. ಸೊ ಇದಕ್ಕೆ ನೀವು ಪ್ರಶ್ನೆಗಳನ್ನು ಕೇಳ್ಬೋದು. ನಾನು ಇಲ್ಲೇ ಕೂತಿರ್ತೀನಿ, ನಂದು 10 minutes ನಿಮ್ಗೆ ಏನು ಅನಿಸುತ್ತೆ ಅಂತ ದಯವಿಟ್ಟು ಹೇಳಿ. ಅದಿಲ್ಲ ಅಂತಂದರೆ ನಾನಿನ್ನು 5 minutesಗೆ ಈ ಲೈವ್ ಸ್ಟ್ರೀಮ್ನ ಎಂಡ್ ಮಾಡ್ತೀನಿ ಇವತ್ತು. ಮುಂದೆ ನೆಕ್ಸ್ಟು ಇನ್ನೊಂದು ಸ್ವಲ್ಪ ನೀವು ಬರೋ ತನಕ ಕಾದ್ಬಿಟ್ಟು ಮುಂದಿನ ಇದನ್ನು ಮಾಡ್ತೀನಿ. ಓಕೆ, ಯಾಕೆಂದರೆ ಫಸ್ಟ್ ಡೇ ಇರೋದ್ರಿಂದ ಆಡಿಯೋ ಕೇಳಿಸ್ತಾ ಇದೆಯಾ ಇಲ್ವಾ ಏನು ಅಂತ ನನಗೂ ಗೊತ್ತಿಲ್ಲ. ಇದು ಫಸ್ಟು ಲೈವ್ ಸ್ಟ್ರೀಮ್ ನನ್ನ ಈ ಒಂದು ಇದರಲ್ಲಿ. ಬೇರೆ ಚಾನಲಲ್ಲಿ ಮಾಡಿದ್ದೀನಿ, ಬಟ್ ನನ್ನ ಈ ಚಾನಲಲ್ಲಿ ಇವತ್ತೇ ಫಸ್ಟ್ ಟೈಮು. ಅದು ಬೇರೆ ಎಕ್ವಿಪ್ಮೆಂಟಲ್ಲಿ ಮಾಡ್ತಿದ್ದೀನಿ, ಯಾವಾಗ ಮೊಬೈಲಲ್ಲಿ ಮಾಡ್ತಾಯಿದ್ದೆ, ಇವತ್ತು ಲ್ಯಾಪ್ಟಾಪಲ್ಲಿ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಕ್ವಾಲಿಟಿನಲ್ಲಿ ವ್ಯತ್ಯಾಸ ಆಗ್ಬೋದು ಆಡಿಯೋ ವಿಡಿಯೋನಲ್ಲಿ, ಗೊತ್ತಿಲ್ಲ ಇದು ಹೇಗೆ ಬರುತ್ತೆ ಅಂತ. ಇದೊಂಥರ ಟೆಸ್ಟಿಂಗ್ ಆಗಿರುತ್ತೆ. ಆದ್ದರಿಂದ ಆದಷ್ಟು ಬೇಗನೆ ವೈಂಡ್ ಅಪ್ ಮಾಡಿಬಿಟ್ಟು ಅದನ್ನು ಚೆಕ್ ಮಾಡಿ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಸೊ ನಿಮ್ಗೆ ಯಾರಿಗಾದರೂ ಈ ಥರ ಒಂದು ಸಮಸ್ಯೆ ಇದ್ದರೆ, ಇದ್ರ ಬಗ್ಗೆ ಒಂದು ಯೋಚನೆ ಇದ್ದರೆ, life coach ಬಗ್ಗೆ ತಿಳ್ಕೊಬೇಕು, ಲೈಫ್ ಸ್ಕಿಲ್ ಬಗ್ಗೆ ತಿಳ್ಕೊಬೇಕು, ಆಮೇಲೆ ನಿಮ್ಮ ಲೈಫಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಕೇಳ್ಕೊಬೇಕು, ಇದೆಲ್ಲ ನಿಮ್ಮ ಒಂದು ಕನ್ಸರ್ನ್ ಆಗಿದ್ದರೆ ಪ್ರತಿದಿನ ಮಧ್ಯಾಹ್ನ 1 ಗಂಟೆಗೆ ಲೈವ್ ಬರ್ತೀನಿ. ಲೈವ್ ಬಂದಾಗ ನೀವು ಅದನ್ನು ನಿಮ್ಮ ಎಲ್ಲ ಪ್ರಶ್ನೆಗಳು, ಸಮಸ್ಯೆಗಳು ಏನೇನಿದೆ ಅದಕ್ಕೆ ಪರಿಹಾರವನ್ನು ಪಡಿಬಹುದು. ಸೊ ನಾನು ಯಾರು ಅಂತ ಗೊತ್ತಲ್ವ? ನನ್ನ ಹೆಸರು ಶೀಲಾ ಭಟ್ ಅಂತ. ನಾನು ಬೇಸಿಕಲಿ ಜರ್ನಲಿಸ್ಟು. ಈವಾಗ ಜರ್ನಲಿಸಮಲ್ಲಿ ಒಂದು ಸ್ವಲ್ಪ ಬ್ರೇಕ್ ತಗೊಂಡು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ ಫ್ಯಾಮಿಲಿಗೋಸ್ಕರ ಟೈಮ್ ತಗೊಂಡಾಗ. ಸೊ ಯೂಟ್ಯೂಬಲ್ಲಿ ಬೇರೆ ಬೇರೆ ರೀತಿಯ ಎಕ್ಸ್ಪೆರಿಮೆಂಟು ಮಾಡ್ತಾ ಇರುವಾಗ ನಾನು ಹೀಗೆ ಲೈಫ್ ಸ್ಕಿಲ್ ಮೇಲೆ ಒಂದಷ್ಟು ವಿಡಿಯೋಗಳನ್ನ ಮಾಡ್ತಾ ಇದ್ದೆ. ಅದನ್ನು ನೋಡಿದಂಥ ನಮ್ಮ ಗುರುಗಳಾದಂಥ ಚೇತನ್ ರಾಮ್ ಸರು ನನಗೆ ಕರೆದು ಇದೊಂದು ಏನು ಸರ್ಟಿಫಿಕೇಟ್, ಟ್ರೈನ್ the trainers ಮಾಡಿ ಒಂದು ಲೈಫ್ ಕೋಚ್ ಸರ್ಟಿಫಿಕೇಟನ್ನು ಕೊಟ್ಟರು. ಅಲ್ಲಿಂದ ನಾನು ಸ್ವಲ್ಪ ಗಂಭೀರವಾಗಿ ಈ ಒಂದು ಕರಿಯರ್ನ ತಗೊಳ್ತಾ ಇದ್ದೀನಿ. ಈ ಯಾಕೆ ಇದೊಂದು ಕರಿಯರು ಅಂತ ಯೋಚನೆ ಮಾಡಿದಾಗ ನನಗೂ ಅನಿಸ್ತು, ಎಸ್, ಏನಂದರೆ ಒಂದು ಮಾತಿದೆ, ಗೆದ್ರೆ ಮುನ್ನಡೆಸೋದು, ಸೋತ್ರೆ ಬೇರೆಯವರಿಗೆ ಹೇಗೆ ಸೋಲ್ಬಾರ್ದು, ಏನು ಮಾಡಿದ್ರೆ ಹೇಗೆ ಸೋಲ್ತೀರಾ ಅನ್ನೋದನ್ನ ಹೇಳ್ಕೊಡುವಂತಹ ಶಿಕ್ಷಕರಾಗ್ತಾರಂತೆ, ಗುರುಗಳಾಗ್ತಾರಂತೆ. ಸೊ ಹಾಗೆ ಆ ಥರ ನಾನು ತುಂಬ ತಪ್ಪುಗಳನ್ನು ಮಾಡಿದ್ದೀನಿ, ಸರಿಗಳನ್ನು ಮಾಡಿದ್ದೀನಿ. ಸೊ ಈ ಸರಿ ತಪ್ಪುಗಳಿಂದ ನಾನು ತುಂಬ ಒಂದಷ್ಟು ಪಾಠಗಳನ್ನು ಕಲ್ತಿದ್ದೀನಿ. ಅದರಿಂದ ಬೇರೆಯವರಿಗೆ ತಪ್ಪು ಮಾಡೋ ಮೊದಲು ಎಸ್ ಎಸ್ ಈ ಥರ ಅಲ್ಲ, ಹೀಗಲ್ಲ, ಹಾಗೆ ಅಂತ ಹೇಳುವ ಒಂದು ನೈತಿಕ ಬಲವನ್ನು ಗಳಿಸಿದ್ದೀನಿ. ಅದರಿಂದಾಗಿ ನಾನು ಈ ಒಂದು ಜೀವನ ಕೌಶಲ್ಯ ತರಬೇತುದಾರ ನಿಮ್ಮ ಮುಂದೆ ಕೂತಿದ್ದೀನಿ. ಸೊ ಒಂದು ಅನುಭವ, ಅಧ್ಯಯನ, ಮತ್ತೆ ದೃಷ್ಟಿಕೋನ, ಕಳಕಳಿ, ಸಾಮಾಜಿಕ ಕಳಕಳಿ, ವೈಯಕ್ತಿಕವಾಗಿ ಪ್ರೀತಿ, ಕಳಕಳಿ, ಇದೆಲ್ಲ ನನ್ನ ವೈಯಕ್ತಿಕ ವ್ಯಕ್ತಿತ್ವದ ಭಾಗ. ಸೊ ಇದೆಲ್ಲ ಇಟ್ಕೊಂಡು ನಾನು ನಿಮ್ಮೊಂದಿಗೆ, ಮತ್ತೆ ಪ್ರಮಾಣ ಪತ್ರ ಅದು ಬೇಕಲ್ಲ, ಸುಮ್ಮನೆ ಯಾರೋ ಅಡ್ರೆಸ್ ಇಲ್ಲದೆ ಬಂದು ನಿಮಗೆ ಏನೋ ಹೇಳ್ತೀನಿ ಅಂತ ಅನ್ಸಲ್ಲ. ಅಷ್ಟೊತ್ತಿಗೆ ಇಲ್ಲೂ ಕೂಡ ನಾನು ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ತುಂಬಾ ಒಂದು ಕೋರ್ಸ್ಗಳನ್ನ ಮಾಡೋಣ ಅಂತ ಇದ್ದೀನಿ. ಸೊ ಆ ಒಂದು ವಿಷಯಕ್ಕೆ ಬಂದಾಗ್ಲೂ ಈ ಆರ್ಟ್ ಆಫ್ ಏನಿದೆ, ಲಾ ಆಫ್ ಅಟ್ರಾಕ್ಷನ್ ಇದೆಯಲ್ಲ, ಈ ಲಾ ಆಫ್ ಅಟ್ರಾಕ್ಷನ್ ಅನ್ನೋದಕ್ಕೆ ನನ್ನ ಲೈಫಲ್ಲಿ ತುಂಬ ಒಂದಷ್ಟು ಎಕ್ಸಾಂಪಲ್ಸ್ ಇದ್ದಾವೆ. ಅದರಲ್ಲಿ ಈ ಜೀವನ ಕೌಶಲ್ಯ ತರಬೇತುದಾರರಾಗುವಂತಹ ಪ್ರಮಾಣ ಪತ್ರ ಅದನ್ನ ಪಡೆದಿದ್ದು ಕೂಡ ಲಾ ಆಫ್ ಅಟ್ರಾಕ್ಷನ್ ಇಂದ ಅಂತ ಹೇಳ್ಬೋದು. ಯಾಕೆಂದ್ರೆ ನಾನು ಸುಮ್ಮನೆ ನೋಡಿ ಸರ್ಚ್ ಮಾಡ್ತಾ ಇದ್ದೆ, ಏನೇನೋ ಮಾಡ್ತಾ ಇದ್ದೆ, ನನಗೂ ಲೈಫ್ ಕೋಚ್ ಟ್ರೈನಿಂಗ್ ಆಗಬೇಕು, ಲೈಫ್ ಕೋಚ್ ಟ್ರೈನ್ ಆಗ್ಬೋದಾ, ಈ ಥರ ಒಂದು ಯೋಚನೆಯಲ್ಲಿದ್ದೆ. ಸೊ ಆ ಒಂದು ಯೋಚನೆಯಲ್ಲಿದ್ದಾಗ ಬೇರೆ ಏನೋ ಕೆಲ್ಸಕ್ಕೆ ಹೋದಾಗ ಹೇಗೆ ಹೇಗೋ ಆಗಿ ಏನೋ ಒಟ್ಟಿನಲ್ಲಿ I got a certificate. So ಈ ಥರ ನಾನು ಹೇಳಿದ್ನಲ್ಲ, ಲೈಫ್ ಕೋಚ್ ಅನ್ನೋದು ಒಂದು it's a coincidence ಅಥವಾ law of attraction. So it's there. Sorry. So ನಿಮ್ದೆಲ್ಲ ಊಟ ಆಯ್ತಾ? ಊಟ ಮಾಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. 1:20 ಆಯಿತು. ಯಾರ ಮನೇಲಿ ಊಟ ಮಾಡಲಿಲ್ಲ, ಊಟ ಮಾಡ್ತಿರ್ತೀರ. ಸೊ ನಾನಿವಾಗ ವೈಂಡ್ ಅಪ್ ಮಾಡ್ತೀನಿ ಇವತ್ತಿಗೆ, ಸದ್ಯಕ್ಕೆ ಸಾಕು. ಸೊ ಇವತ್ತಿನ ಈ ವಿಡಿಯೋ ನೀವು ಯಾರ್ಯಾರು ಲೈವ್ ಬಂದಿಲ್ಲ ಅವರೆಲ್ಲ ನೋಡ್ಕೊಳ್ಳಿ. ಲೈವ್ ಬನ್ನಿ ನಾಳೆಯಿಂದ, ಯಾಕೆಂದ್ರೆ ಇದು ನಿಮಗೆ ಉಪಯೋಗ ಆಗುತ್ತೆ ಅಂತ ನನ್ನ ಭಾವನೆ. ಯಾವುದು ಕರಿಯರ್ ಇರ್ಬೋದು, ಹೆಲ್ತ್ ಇರ್ಬೋದು, ವೆಲ್ತ್ ಇರ್ಬೋದು, ಪೇರೆಂಟಿಂಗ್ ಇರ್ಬೋದು, ಆಮೇಲೆ ನಿಮ್ಮ ರಿಲೇಷನ್ಗಳಿರ್ಬೋದು, ಎಸ್ಪೆಷಲಿ ಮಕ್ಕಳು ಅಥವಾ ಪೇರೆಂಟ್ಸು, ಆಮೇಲೆ ನಿಮ್ಮ ಪರ್ಸ್ನಾಲಿಟಿ. ಎಷ್ಟೋ ಸಾರಿ ಏನೋ ವರ್ಕೌಟ್ ಮಾಡಿದ್ರೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ದಿಕ್ಕು ತಪ್ಪದ ಹೌದಾ ಹಾಗೆ ಆಗಿರುತ್ತೆ. ಅಂತಹ ಯಾವುದೇ ಸಮಸ್ಯೆಗಳು ನಿಮ್ಮ ಹತ್ರ ಇದ್ದರೆ, ನಿಮಗಿದ್ರೆ, let us sit and solve. ಅದು ಕೆಲವೊಂದು ಪ್ರಶ್ನೆಗಳಿರ್ತಾವಲ್ಲ, ಅದು ನಿಮಗೆ ಅಂತಲ್ಲ, ನಿಮ್ಮ ವೈಯಕ್ತಿಕವಾಗಿ ನೀವು ಕೇಳಿದ್ರು ಅದಿಲ್ಲೇನು ಡಿಸ್ಪ್ಲೇ ಆಗಲ್ಲ, ಬಟ್ ಅಂದರೆ ಪಬ್ಲಿಕಲ್ಲಿ ಡಿಸ್ಪ್ಲೇ ಆಗಲ್ಲ, ನನಗೆ ಮಾತ್ರ ತೋರಿಸುತ್ತೆ. ಸೊ ಆ ಥರ ಒಂದು ಮೆಸೇಜಿಂಗ್ ನೀವು ಕೊಟ್ಟಾಗ, ನನಗೆ ಕಳಿಸಿದಾಗ, ಸೊ ಆ ಪ್ರಶ್ನೆಗಳನ್ನ ಇಟ್ಟಾಗ ಮುಂದಿನ ದಿನಗಳಲ್ಲಿ ಆ ಟಾಪಿಕ್ ಮೇಲೆ ವಿಡಿಯೋಗಳನ್ನು ಮಾಡೋದು ಅಥವಾ ತಜ್ಞರನ್ನು ಮಾತಾಡಿಸೋದು ಅಥವಾ ನಾನೇ ನಿಮಗೆ ಹೊಸ ಪರಿಹಾರಗಳನ್ನು ತಿಳಿಸೋದು, ಇದೆಲ್ಲದಕ್ಕೂ ಉಪಯೋಗ ಆಗುತ್ತೆ. ಸೊ ಅದರಿಂದ ನಾಳೆಯಿಂದ ಲೈವ್ ಬನ್ನಿ, ಅಲ್ಲೆಲ್ಲೋ ಇಲ್ಲೆಲ್ಲೋ ಪ್ರಶ್ನೆಗಳನ್ನ ಕೇಳಬೇಡಿ. ಏನೋ ನಿಮ್ಮ ಅಭಿಪ್ರಾಯಗಳು, ನನ್ನ ವಿಡಿಯೋಗಳ ಬಗ್ಗೆ ಅಭಿಪ್ರಾಯಗಳಿದ್ರೆ ಅಥವಾ ಏನಾದರೂ ಪ್ರಶ್ನೆಗಳಿದ್ರೆ ಅದೆಲ್ಲದಕ್ಕೆ ನಾನು ಉತ್ತರ ಕೊಡೋದಕ್ಕೆ ಅವೈಲೇಬಲ್ ಇರ್ತೀನಿ. ಸೊ ಇದು ಈ ತಿಂಗಳ ಪೂರ್ತಿ, ಇವತ್ತು 15ನೇ ತಾರೀಕು, ಆಮೇಲೆ ಸೆಪ್ಟೆಂಬರ್ 30ರ ತನಕನೂ ಈ ಒಂದು ಕರಿಯರು, I mean ಈ ಒಂದು ಲೈವ್ ಸ್ಟ್ರೀಮು ಮಾಡ್ತಾ ಇರ್ತೀನಿ. ಸೊ ಇದರ ಉಪಯೋಗ ನೀವು ಹೇಗೆ ತೆಗೆದುಕೊಳ್ತೀರಾ, ಇದನ್ನು ಹೇಗೆ ನೀವು ಬಳಸ್ಕೊಳ್ತೀರಾ ಅನ್ನೋದ್ರ ಮೇಲೆ ನಾನು ನಿಮ್ಮ ಈ ಒಂದು ಲೈವ್ ಸ್ಟ್ರೀಮ್ನ ಮುಂದುವರಿಸ್ತೀನಿ.
ಸೊ ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿಯಾಗಿರಿ. ಆಮೇಲೆ ಇನ್ನೇನೇನು ನಿಮ್ಮ ಸಮಸ್ಯೆಗಳಿದೆ ಅದ್ರ ಮೇಲೆ ವರ್ಕೌಟ್ ಮಾಡ್ತಾಯಿರಿ. ಆ ವರ್ಕೌಟ್ಗೆ ನನ್ನ ವಿಡಿಯೋಗಳು ಪೂರಕವಾಗಿರ್ತವೆ. ಸೊ ನಿಮ್ಮ ಇಷ್ಟದ ಸಬ್ಜೆಕ್ಟು, ನಿಮ್ಮ ಇಷ್ಟ ಅಂತಂದರೆ ನಿಮ್ಗೆ ಯಾವುದು ಅವಶ್ಯಕತೆ ಇದೆ ಆ ಅವಶ್ಯಕತೆಯ ವಿಡಿಯೋಗಳು ನನ್ನ ಈ ವಾಹಿನಿಯಲ್ಲಿ ಲಭ್ಯ ಇದ್ದಾವೆ. ಅವುಗಳನ್ನು ನೀವು ನೋಡಿ, ಸರ್ಚ್ ಮಾಡಿ ನೋಡಿ, ನಿಮ್ಗೆ ಬೇಕಾಗಿದ್ದನ್ನು ಆಯ್ಕೆ ಮಾಡಿಕೊಂಡು ನೋಡಿ. ಅಲ್ಲಿ ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ದರೆ, ಏನಾದರೂ ತೊಂದರೆಗಳಿದ್ದರೆ, ನಿಮಗೇನಾದರೂ ನಿಜವಾಗಲೂ ತೊಂದರೆ ಪ್ರಾಬ್ಲಮ್ ಇದ್ದರೆ ದಯವಿಟ್ಟು ಓಪನ್ ಆಗಿ ಇಲ್ಲಿ ಮಾತನಾಡಿ. ಇಲ್ಲ ನಾನು ಫೇಸ್ಬುಕ್ಕಲ್ಲಿ ಕೂಡ ಇದ್ದೀನಿ, ಅಲ್ಲಿ ನನಗೆ ಮೆಸೇಜ್ ಹಾಕ್ಬೋದು. ಅಂದರೆ ಪ್ರಶ್ನೆಗಳು ಮಾತ್ರ, ಬೇರೆ ಇದಕ್ಕೆಲ್ಲ ನಾನು ಎಂಟರ್ಟೈನ್ ಮಾಡಲ್ಲ. ಸೊ ಪ್ರಶ್ನೆಗಳಿದ್ದರೆ, ನಿಮ್ಮ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳಲ್ಲಿ ಹಾಕಿ. ಸೊ ಇದಾಗಿದ್ದು ಇವತ್ತಿನ ಇದು. ಮತ್ತು ಇನ್ನೇನಾದರೂ ಇದ್ದರೆ ನಾಳೆ ಕಂಟಿನ್ಯೂ ಮಾಡ್ತೀನಿ. ಯಾರಿಗಾದರೂ ಒಂದು ಸ್ವಲ್ಪ ಈ ಒಂದು ಲೈವ್ ಸ್ಟ್ರೀಮ್ಗೆ ಬಂದು ಏನಾದರೂ ಕೇಳಬೇಕು, ಏನಾದರೂ ಪ್ರಶ್ನೆಗಳಿದ್ರೆ ನೋಡಬೇಕು ಅಂತಿದ್ರೆ ದಯವಿಟ್ಟು ಬನ್ನಿ. ಆಮೇಲೆ ಇನ್ನೂ ಒಂದು ಅಂತಂದರೆ, ನನಗೆ ಹೇಳ್ತಾ ಹೇಳ್ತಾ ಒಂದಷ್ಟು ವಿಷಯಗಳು ನೆನಪಾಗ್ತವೆ. ಇವತ್ತು ಲಾ ಆಫ್ ಅಟ್ರಾಕ್ಷನ್ ಅಂದ ತಕ್ಷಣ ಇವಾಗ ನಾನೊಂದು ಜಾಪನೀಸ್ ಒಂದು ಡ್ರಾಮಾ ನೋಡ್ತಾ ಇದ್ದೀನಿ. ಏನಂತಂದರೆ ಅದು ಹೇಗೆ, ನಾನು ನಿಮ್ಗೆ ಹೇಳಿದ್ದೆ, ನಾವು ಪ್ರಶ್ನೆಗಳನ್ನು, ನಮ್ಮ ಹಸಿವನ್ನು ನಾವು ಕಂಡು ಹಿಡ್ಕೋಬೇಕು, ಹಸಿವನ್ನು ಹುಟ್ಟಿಸ್ಬೇಕು ಅಂತ ಹೇಳಿದ್ದೆ. ಈ ಹಸಿವು ಹುಟ್ಟಿಸುವ ಹೊತ್ತು ಇದು. ಈ ಹಸಿವು ಹುಟ್ಟಿಸುವ ಹೊತ್ತಿನಲ್ಲಿ ನಾನು ಒಂದು ಹಸಿವನ್ನ ಅಡ್ರೆಸ್ ಮಾಡಿದ್ದೇನು ಅಂತಂದ್ರೆ, ನನಗೆ ಲಾ ಆಫ್ ಅಟ್ರಾಕ್ಷನ್ ಆ ಒಂದು ಸೀರಿಯಲನ್ನು ತೋರಿಸಿದೆ. ಅದರಲ್ಲಿ ಒಂದು ಸನ್ನಿವೇಶ ಬರುತ್ತೆ. ಆತ ಒಬ್ಬ ಫೇಮಸ್ ಆದಂಥ ಡಾಕ್ಟರು. ಆ ಡಾಕ್ಟರು ಎಲ್ಲಿಗೋ ಹೋಗ್ತಾ ಇರುವಾಗ ಒಬ್ಬ ಸ್ಟೂಡೆಂಟು ಕೂಗ್ತಾ ಇರೋದು ಕೇಳಿಸುತ್ತೆ. ಕೂಗ್ತಾ ಇರೋದನ್ನ ಕೇಳಿದ ತಕ್ಷಣ ಓಡ್ ಹೋಗಿ ನೋಡ್ತಾನೆ, ಅಲ್ಲೊಂದು ಹೆಂಗಸು ಎಚ್ಚರ ತಪ್ಪಿ ಬಿದ್ದೋಗ್ಬಿಟ್ಟಿರ್ತಾಳೆ. ಅಯ್ಯೋ ಕಾಪಾಡಿ ಕಾಪಾಡಿ ಅಂತ ಕೂಗೋದು ನೋಡಿದ್ರೆ ಆಕೆಗೆ ಮೈಲ್ಡಾಗಿ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ. ಸೊ ಅಲ್ಲೇ ಒಂದು ಇದು ಮಾಡಿಬಿಟ್ಟು PCR ಮಾಡಿ ಹಂಗೆ ಆಂಬುಲೆನ್ಸ್ ಕರೆದು ಕಳಿಸಿ ಕರ್ಕೊಂಡು ಹೋಗ್ತಾರೆ, ಡಾಕ್ಟ್ರು ಹೋಗ್ತಾರೆ. ಆದ್ರೆ ಆ ಹುಡುಗಿಗೆ ಆ ಡಾಕ್ಟ್ರ್ ಮೇಲೆ ತುಂಬಾ ಇಷ್ಟ, ಡಾಕ್ಟರ್ ಇಷ್ಟ ಆಗ್ಬಿಡ್ತಾರೆ. ಆ ಡಾಕ್ಟರ್ ಸಲುವಾಗಿ ಆಕೆ, ಓ ನಾನ್ ನರ್ಸಿಂಗ್ ಕೋರ್ಸ್ ಮಾಡ್ತೀನಿ ಅಂತ ಹೇಳಿ ನರ್ಸಿಂಗ್ ಕೋರ್ಸ್ ಮಾಡಿ ಹಾಸ್ಪಿಟ್ಲಿಗೆ ಬರ್ತಾರೆ. ಆ ಹಾಸ್ಪಿಟ್ಲಿಗೆ ಬಂದ ಮೇಲೆ ಅವಳು ತುಂಬಾ ಮೆಸ್ಸಿ ಆದಂತ ಒಂದು ವ್ಯಕ್ತಿತ್ವ. ನಿಮಗೆ ಗೊತ್ತು, ಕೆಲವಷ್ಟು ಜನ ಇರ್ತಾರೆ, ಅವರು ಹೋದ್ ಹೋದಲ್ಲಿ ಚೆಲ್ಲೋದು, ಕುದ್ ಮಾಡೋದು, ಒಂದು ಕೆಲ್ಸನೂ ನೀಟಾಗಿ ಮಾಡಲ್ಲ ಅನ್ನುವಂತಹ ಪರ್ಸನಾಲಿಟಿ ಇರುತ್ತೆ. ಸೊ ಇವಾಗ ಅವಳಿಗೆ ಒಂದು ಸಮಸ್ಯೆ ಇದೆ, ಏನು ಅಂದ್ರೆ ಯಾವ ಕೆಲ್ಸನೂ ಸರಿಯಾಗಿ ಮಾಡಲ್ಲ. ಸೊ ಇದರಿಂದಾಗಿ ಆ ಡಾಕ್ಟರ್ ಯಾವಾಗ್ಲೂ ಬೈತಾ ಇರ್ತಾರೆ ಆ ಹುಡುಗಿಗೆ. ಸೊ ಇಲ್ಲಿ ಪ್ರೀತಿ ಸಂಭವ ಅನ್ನೋದಕ್ಕಿಂತ ಈಗ ಗೊತ್ತಲ್ಲ, ಈ ಕೆಲಸ ಎಲ್ಲ ಬಂದಿಲ್ಲ, ನಾನೊಂದು ಇದ್ರಲ್ಲಿ ಹೇಳಿದೀನಿ, ನಿಮ್ಗೆ ಯಾವ ಶಕ್ತಿ ಇಲ್ಲ ಅಂದ್ರೂ ಕೆಲಸ ಮಾಡೋ ಶಕ್ತಿ ಇರ್ಬೇಕು ಅಂತ. ಸೊ you don't be ಏನೋ ತುಂಬಾ ಅಟ್ರಾಕ್ಟಿವ್ ಅಂತ ಅನ್ಸೋದಿಲ್ಲ. ಸಮ್ಟೈಮ್ಸ್ ಅದು ಅಟ್ರಾಕ್ಟಿವ್ ಆಮೇಲೆ ಅನ್ಸಿದ್ರು ಫಸ್ಟ್ಗಂತೂ ಫಸ್ಟ್ ಇಂಪ್ರೆಷನ್ ಬೆಸ್ಟ್ ಇಂಪ್ರೆಷನ್ ಆಗೋಕ್ ಚಾನ್ಸೇ ಇಲ್ಲ. ಸೊ ಈ ತರ ಬೈಸ್ಕೋತಾ ಇರ್ತಾಳೆ. ಆಮೇಲೆ ಒಂದು ಮೂಮೆಂಟಿಗೆ ಏನಾಗೋಗುತ್ತೆ ಅಂದ್ರೆ, ಡಾಕ್ಟ್ರಿಗೆ ಅಸಿಸ್ಟ್ ಮಾಡ್ಬೇಕಾಗುತ್ತೆ. ಯಾವ್ದ್ರಲ್ಲಿ? ಆಪರೇಷನ್ ಥಿಯೇಟ್ರಲ್ಲಿ. ಅದು ಇವಳಿಗೆ ಯಾರ ಮೇಲೆ ಕ್ರಶ್ ಇರುತ್ತಲ್ಲ ಆ ಡಾಕ್ಟರ್ ಜೊತೆ ಅಸಿಸ್ಟ್ ಮಾಡ್ಬೇಕಾಗುತ್ತೆ. ಸೊ ಆದ್ರೆ ಏನಾಗುತ್ತೆ, ಅಲ್ಲಿ ಅವಳು ಬೆಳಗ್ಗೆ ಒಂದು ತಪ್ಪು ಕೆಲಸ ಮಾಡಿರ್ತಾಳೆ ಅಂದ್ರೆ ಆಕ್ಸಿಜನ್ ಸರಿಯಾಗಿ ಕೊಡಕ್ ಬಂದಿರದೆ ಏನೋ ಒಂದು ಪ್ರಾಬ್ಲಮ್ ಮಾಡುತ್ತೆ. ಸೊ ಅವಳನ್ನ ಈಗ ಆಪರೇಷನ್ ಥಿಯೇಟ್ರಿಗೆ ಇದ್ ಮಾಡಲ್ಲ, ಮತ್ತೇನಾದ್ರೂ ಹೆಚ್ಚು ಕಡಿಮೆ ಮಾಡ್ಬಿಟ್ರೆ ಅಲ್ವಾ, it's danger. Operation ಅಂದ್ರೆ ಒಂದ್ ಜೀವ ಇದೆ ಟೇಬಲ್ ಮೇಲೆ, ಸೊ ಆದ್ರೂ ಉಳಿಸ್ಕೊಬೇಕಲ್ಲ, ಈ ಮಕ್ಳು ಆಟ ಆಡಕ್ಕಾಗಲ್ಲ. ಸೊ ಹಾಗಾಗಿ ಆ ನರ್ಸನ್ನ ಹೊರಗಡೆ ಇದ್ ಮಾಡ್ಬಿಡ್ತಾರೆ. ಆಮೇಲೆ ಅವ್ರ ಜೊತೆಗೆ ಇನ್ನೊಬ್ಳು ತುಂಬಾ ಚೆನ್ನಾಗಿ ಕೆಲಸ ಮಾಡೋವಳು ಇರ್ತಾಳೆ, ಆ ನರ್ಸ್ ಇರ್ತಾರೆ. ಸೊ ಆ ನರ್ಸ್ ಒಳಗಡೆಯಿಂದ ಹೊರಗೆ ಬರುವಾಗ ಇವಳಿಗೆ ತುಂಬಾ ದುಃಖ ಆಗುತ್ತೆ, ನೀನ್ ತುಂಬಾ ಚೆನ್ನಾಗಿ ಮಾಡ್ತೀಯಾ, ರಿಯಲಿ ನನಗೆ ನಿನ್ ಬಗ್ಗೆ ತುಂಬಾ ಹೆಮ್ಮೆ ಮತ್ತೆ ಜಲಸು ಎಲ್ಲ ಇದಾಗುತ್ತೆ, ಖುಷಿ ಆಗುತ್ತೆ ಅಂತ ಹೇಳ್ತಾಳೆ. ಅವಾಗ ಅವಳು ಒಂದು ಮಾತು ಹೇಳ್ತಾಳೆ, ತುಂಬಾ ಇಂಟ್ರೆಸ್ಟಿಂಗ್ ಅನ್ಸ್ತು, ಅದು ನಿಮ್ಮ ಹತ್ರ ಹೇಳ್ಬೇಕು, ಅದನ್ನ ಶೇರ್ ಮಾಡ್ಬೇಕು. ಏನಂದ್ರೆ ಅದು ಒಂಥರ ಎನ್ಲೈಟಿಂಗ್, ಅಂದ್ರೆ ಒಂದು ಕಂಟೆಂಟ್ ಹೇಗೆ ರೂಪುಗೊಳ್ಳುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ. ಸೊ ಆವಾಗ ಅವಳು ಹೇಳ್ತಾಳೆ, ನಿನಗೆ ಪ್ರೀತಿ ಬೇಕಿತ್ತು, ನನಗ್ ಕಲಿಯೋದ್ ಬೇಕಿತ್ತು. ಸೊ ನೀನ್ ಪ್ರೀತಿ ಹುಡ್ಕೊಂಡೋದೆ, ನಾನು ಕಲಿತಾ ಬಂದೆ. ಸೊ ಕಲ್ತಿದ್ರ ಪರಿಣಾಮ ಇವತ್ತು ನನಗೆ ಡೈರೆಕ್ಟ್ ಆಗಿ ಅಸಿಸ್ಟ್ ಮಾಡೋದಕ್ಕೆ ಎಲ್ಲ ಆಗ್ತಿದೆ ಅಂತ. ಸೊ ಈ ತರ ಒಂದು ಸನ್ನಿವೇಶ ಇರುತ್ತೆ. ಈ ಹಸಿವು ಹುಟ್ಟುವ ಹೊತ್ತಿದೆಯಲ್ಲ, ಇಲ್ಲಿ ಈ ತರ ಕ್ಲಮ್ಸಿಯಾಗಿ ನೀವು ಕೆಲಸ ಯಾಕೆ ಮಾಡ್ತಾರೆ ಅನ್ನೋದೆಲ್ಲ ಮುಂದೆ ನಾನು ಹೇಳ್ತೀನಿ. ಹಸಿವು ಹುಟ್ಟುವ ಹೊತ್ತಿದೆಯಲ್ಲ, ಈ ಹೊತ್ತು 1 ಗಂಟೆ ಆಗಿದೆ, ಈಗ ಹಸಿವಾಗಿದೆ ಎಲ್ಲರಿಗೂ. ಆದರೆ ಈ 1 ಗಂಟೆಯ ಅವಧಿಯಲ್ಲಿ ನಮಗೆ ಹಸಿವಾಗಬೇಕು. ನಿಮ್ಗೆ ಹಸಿವಾಗುತ್ತೋ ಇಲ್ವೋ, ನನಗೆ ಹಸಿವು ಹುಟ್ಟಿಸ್ಕೊಬೇಕು. ಏನು ಹಸಿವು ಅದು? ಅದು ಗೆಲ್ಲುವ ಹಸಿವು ಅಥವಾ ಏನನ್ನಾದರೂ ಸಾಧಿಸುವ ಹಸಿವು. ಈ ಹಸಿವು ಹೇಗೆ ಹುಟ್ಟಬೇಕು, ಎಲ್ಲಿಂದ ಹುಟ್ಟಬೇಕು, ಯಾಕೆ ಹುಟ್ಟಬೇಕು, ಇದೆಲ್ಲ ನನ್ನೊಳಗಿನ ಪ್ರಶ್ನೆ. ನೀವು ಹೇಳಿ. ನಿಮ್ಮ ಇವತ್ತು ನೀವು ಲೈವ್ ಬಂದಿಲ್ಲ, it's okay, no problem, ನನಗೇನು ಪ್ರಾಬ್ಲಮ್ ಇಲ್ಲ. ನಿಮ್ಮ ಈ ವಿಡಿಯೋಗಳ, ನನ್ನ ಈ ವಿಡಿಯೋಗಳನ್ನು ನೀವು ಯಾವತ್ತಾದರೂ ನೋಡ್ತೀರಾ. ಆವಾಗ ನೋಡಿದಾಗ ನಿಮಗೆ ಈ ವಿಡಿಯೋ ಮೊದಲೇ ನೋಡಬೇಕು ಅಂತ ಅನಿಸಿದ್ರೆ ನನಗೆ ಅದೇ ಸಂತೋಷ. ಸೊ ಈ ಒಂದು ಇದಿದೆಯಲ್ಲ, ಯಾವುದರ ಸಲುವಾಗಿ ನಾವು ಬದುಕ್ತೀವಿ, ನಮ್ಮ ಜೀವನದ ಒಂದು ನಿಯಂತ್ರಣ ಯಾವುದು ಮಾಡ್ತಾ ಇದೆ? ಭಾವನೆ ಮಾಡ್ತಾ ಇದೆಯಾ, ಜನರು ಮಾಡ್ತಿದ್ದಾರಾ, ಪರಿಸ್ಥಿತಿ ಮಾಡ್ತಾ ಇದೆಯಾ, ನಮ್ಮೊಳಗಡೆ ನಮ್ಗೊಂದು ಇಚ್ಛೆ ಇದೆಯಲ್ಲ ಅದು ಮಾಡ್ತಾ ಇದೆಯಾ? ಇದು ಬಹಳ ಮುಖ್ಯ ಆಗುತ್ತೆ. ಸೊ ಒಂದನೇದೇನು, ನನ್ನ ಜೀವನವನ್ನ ಅಂದ್ರೆ ನಿಮ್ಮ ಜೀವನವನ್ನ ಯಾರು ನಿರ್ಧಾರ ಮಾಡ್ತಿದ್ದಾರೆ? ನಿಮ್ಮೊಳಗಡೆ ಇರುವ ಆಸಕ್ತಿ, ನಿಮ್ಮ ಬಗ್ಗೆ ನಿಮ್ಗಿರುವ ಪ್ರೀತಿನ. ನಂಬರ್ 2, ನಿಮ್ಮ ಅಪ್ಪ ಅಮ್ಮ, ಸಂಬಂಧಿಕರು, ಹೆಂಡತಿ, ಮಕ್ಕಳು, ಇವ್ರು ಯಾರಾದ್ರನ್ನ. ಮೂರನೇದು ಪರಿಸ್ಥಿತಿ, ನಿಮ್ಮ ಆರ್ಥಿಕ ಒತ್ತಡ, ಸಾಮಾಜಿಕ ಒತ್ತಡ, ಎಲ್ಲರ ಪಿಯರ್ಸ್ ಒತ್ತಡ, ಅಂದ್ರೆ ಎಲ್ಲರ ಜೊತೆ ಸರಿಸಮಾನವಾಗಿ ಹೋಗ್ಬೇಕು ಅನ್ನುವ ಒತ್ತಡ. ಈ ಒತ್ತಡಗಳು, ಈ ಹೊರಗಡೆಯ ಜೀವನ ನಿಮ್ಮನ್ನ ನಿಯಂತ್ರಿಸ್ತಾ ಇದೆಯಾ? ನಾಲ್ಕನೇದು, ಇದೆಲ್ಲವನ್ನ ಬಿಟ್ಟು ನಿಮ್ಮೊಳಗಡೆ ಯಾವುದೋ ಒಂದು ಪ್ಯಾಷನ್ ಇದೆ, ಆ ಪ್ಯಾಷನ್ಗೋಸ್ಕರ ನೀವು ಒಂದು ಕೆಲಸವನ್ನ ಬದುಕ್ತಾ ಇದ್ದೀರಾ ಅಥವಾ ಕೆಲಸ ಮಾಡ್ತಿದ್ದೀರಾ ಅಂತ ಪ್ರಶ್ನೆಯನ್ನ ಮಾಡ್ಕೊಳ್ಳಿ. ಈಗ ಈ ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ಕಂಡು ಹಿಡ್ಕೊಂಡಾಗ ನಿಮ್ಗೆ ಗೊತ್ತಾಗುತ್ತೆ ನೀವು ಯಾವ ತರ ಇಲ್ಲಿವರೆಗೆ ಬದುಕಿದ್ದೀರಾ, ಈಗ ಹೇಗೆ ಬದುಕ್ತಾ ಇದ್ದೀರಾ, ಮುಂದೆ ಹೇಗೆ ಬದುಕಬೇಕು ಅನ್ನೋದು ನಿಮ್ಗೊಂದು ಕ್ಲಾರಿಟಿ ಬರುತ್ತೆ. ಯಾಕೆ ಅಂದ್ರೆ ಕೆಲವೊಂದ್ ಸರಿ ಏನಾಗುತ್ತೆ, ಕೆಲವೊಂದ್ ಸರಿ ಅಲ್ಲ, ಹೆಚ್ಚಿನ ಸರಿ, ತುಂಬ ಸರಿ 95% ಟೈಮು ಈ ನಮ್ಮ ಒಂದು ಆಸೆ ಆಕಾಂಕ್ಷೆಗಳು ಅದು ಏನು ಒಳಗಡೆನೆ ಒಂದಿರುತ್ತೆ. ನನಗೊಂದು ಬೈಕ್ ತಗೋಬೇಕು ಅಂತಿರುತ್ತೆ, ಕಾರ್ ತಗೋಬೇಕು ಅಂತಿರುತ್ತೆ, ಒಂದು ಒಳ್ಳೆ ಸೀರೆ ತಗೋಬೇಕು ಅಂತಿರುತ್ತೆ, ಅಥವಾ ಏನೇನೋ ಆಸೆಗಳಿರ್ತವೆ. ಅದಕ್ಕೋಸ್ಕರ ಬೇರೆಯವ್ರ ಮುಂದೆ ಕೈ ಚಾಚಬಾರ್ದು ಅಂತ ಕೆಲಸ ಮಾಡ್ತೀರಾ. ಸೊ ಆ ಕೆಲಸ ಮಾಡುವಾಗ ಅದು ಹೇಗಾದ್ರೂ ಸರಿ ಯಾವುದು ತಕ್ಷಣಕ್ಕೆ ಸಿಗುತ್ತೆ, ಅದು ಕ್ಲಿಕ್ ಆಗ್ಬಿಟ್ರೆ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರೆ ಅದು ಸ್ಟಾರ್ಟ್ ಮಾಡ್ತೀರಾ. ನಿಮ್ಮೊಳಗಡೆ ಏನು ಪ್ಯಾಷನ್ ಇದೆ, ನಿಮ್ಮೊಳಗಡೆ ಏನು ಇಷ್ಟ, ಅದ್ರ ಬಗ್ಗೆ ಏನು ವರ್ಕೌಟ್ ಮಾಡಕ್ ಹೋಗೋಲ್ಲ. So this is what first. Second, ಅದೇ ಹೇಳಿದ್ನಲ್ಲ, ಫ್ಯಾಮಿಲಿ, ಫ್ರೆಂಡ್ಸು ಇವ್ರದ್ದೆಲ್ಲ ಪ್ರಾಬ್ಲಮ್ಮು ಅಥವಾ ಒತ್ತಡದಿಂದ. ಈ ಒತ್ತಡಕ್ಕೆ ಬೇರೆ ಬೇರೆ ಕೆಲಸಗಳನ್ನು ಮಾಡುವಂಥದ್ದು. ಅವರೇ ನಿಮ್ಮ AI ಥರ, ನೀವೊಂದು AI ಆಗ್ಬಿಟ್ಟು ಅವರ ಒಂದು ಆಟದಲ್ಲಿ ನೀವು ಸಿಕ್ಕಾಕೊಂಡ್ಬಿಡ್ತೀರ. ಸೊ ಈ ಮೂರನೇದು ಅಂತಂದರೆ ಪರಿಸ್ಥಿತಿ. ಈ ಮೂರೂ ಸೇರ್ಕೊಂಡ್ಬಿಟ್ರೆ ಹೇಗಿರುತ್ತೆ, ಅದು ನಾನಾಗಿದ್ದೆ. ಸೊ ಈ ನಾನು ಒಳಗಡೆ ಹೋಗಿ ನೋಡಿದಾಗ ಒಂದು ಪ್ಯಾಷನ್, ಎಸ್, ಒಂದು ಪ್ಯಾಷನ್ ಕಾಣಿಸ್ತಾ ಇಲ್ಲ, ಯಾವುದ್ರ ಬಗ್ಗೆನೂ ಒಂದು ಪ್ಯಾಷನ್ ಇಲ್ಲ. Only I have to survive, I have to do this one, we have to do that one, so this is what, ಆ ಥರ ಇತ್ತು ಇಲ್ಲಿವರೆಗೆ. ಸೊ ಈಗೇನಾಗಬೇಕು, ಇದು ಹಸಿವು ಹುಟ್ಟುವ ಸಮಯ ಆಗಲೇ ಬಂದು ಹೋಗಿ ಬಂದು ಹೋಗಿ ಮಾಡ್ತಾ ಇದ್ದೀರಾ. It's okay, next ಬಂದೇ ಬರ್ತೀರಾ. I will be waiting for you every day another 15 days. So let us see. ಗೊತ್ತಿಲ್ಲ ನಾಳೆ ಬರ್ತೀನೋ ಇಲ್ವ ಅಂತಲೂ ಗೊತ್ತಿಲ್ಲ, ನಾಡಿದ್ದು ಬರ್ತೀನಿ ಅನ್ನೋ ಗೊತ್ತಿಲ್ಲ. ಸ್ಯಾಟರ್ಡೆ ಸಂಡೇ ಇರಲ್ಲ, but Monday to Friday definitely ಬಂದೇ ಬರ್ತೀನಿ, ನಿಮ್ಮ ಜೊತೆ ಮಾತಾಡ್ತೀನಿ. ಸೊ ಈಗೇನು 28, 17, 19 ಈ ಥರ ಸೆಕೆಂಡ್ಸ್ ಹೋಗ್ತಾನೆ ಇದೆ. ಸೊ ಇದ್ರ ಬಗ್ಗೆ ನಾಳೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಹಸಿವು ಹುಟ್ಟುವ ಸಮಯದಲ್ಲಿ ಈಗ ನೀವು ಈ ಥರ ಒಂದು ಪರಿಸ್ಥಿತಿಯಲ್ಲಿದ್ದರೆ, ನಿಮ್ಮನ್ನು ಯಾವುದೋ ಒಂದು ಏನೋ ಒಂದು ಮಾಡ್ಕೊಬೇಕು ಅಂತಿದೆ, ಏನು ಮಾಡಬೇಕು ಅಂತ ಗೊತ್ತಿದೆ, ಏನೋ ಒಂದು ಆಸೆ ಇದೆ, ಏನೋ ಒಂದು ಕಾಡ್ತಾ ಇದೆ, ಅದನ್ನೆಲ್ಲದ ಬಗ್ಗೆ ನಾನು ನಾಳೆ ಹೇಳ್ತೀನಿ. ಈಗ ಲಾಸ್ಟಲ್ಲಿ ಮುಗಿಸಿ ಹೋಗುವ ಹೊರಡುವ ಸಮಯದಲ್ಲಿ ಒಂದು ಒಳ್ಳೆಯ ಘಟನೆ ನೆನಪಾಗ್ತಾ ಇದೆ. ಈ ಒಂದು ಹಸಿವು ಹುಟ್ಟುವ ಹೊತ್ತಲ್ಲಿ ಅದ್ರ ಬಗ್ಗೆ ಅದೇನು ಅಂತ ಹೇಳಲ್ಲ, ನಾಳೆ ಸರ್ಪ್ರೈಸ್ ಸ್ಟೋರಿ ಅದು, ಅದ್ರ ಬಗ್ಗೆ ಹೇಳ್ತೀನಿ ನಾಳೆನ 1 ಗಂಟೆ ಹಸಿವು ಹುಟ್ಟಿಸುವ ಸಮಯದಲ್ಲಿ ಸಿಗ್ತೀನಿ ನಾಳಿನ ಜೀವನ ಪ್ರಣತಿ ಕಾರ್ಯಕ್ರಮದಲ್ಲಿ. ನಿಮ್ಮ ಮನೆಯಲ್ಲಿ ನೀವೆಲ್ಲಾದರೂ ಇದ್ದರೆ ದಯವಿಟ್ಟು ಇದನ್ನು ನಾನು ಲಿಂಕ್ ಹಾಕಿದ್ದೀನಿ, ನೋಡಿ. ಸಂತೋಷ ಪಡಿ, ಸಂತೋಷ ಪಡಿ ಅನ್ನೋಕ್ಕಿಂತ ಏನೋ ಒಂದು ನಿಮಗೆ ಪ್ರಶ್ನೆಗಳಿಗೆಲ್ಲ ಒಂದು ಉತ್ತರ ಸಿಕ್ಕಿದ್ರೆ ಸಂತೋಷ ಆಗುತ್ತೆ, ಆಗಲಿ ಅಂತ ಆಶಿಸ್ತಾ ಇವತ್ತಿನ ಸಂಚಿಕೆನ ಈ ಒಂದು ಹೊಸ ದಿನದ ಸಂಭ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಏನೇ? ಇಲ್ಲಿ.